ಲಕ್ಷ್ಮಿ, ನೀನ ನಿಮ್ಮ ಆಗೋದು ಭೇಟಿಯಾಗಿ ಬಾ ಯಾವ ಹಂಗಾರ. ನಿನ್ನ ಬ್ಯಾಗ ತಗೊಂಡ್ ಹೋಗ್ತಾನ ನಾನ. ಹಾ ಅಳಿಮಯ್ಯ, ಬರ್ರಿ ಹಂಗಾರ ನೀವು ಇಬ್ರು ಕೂಡಿ. ಹಾ, ಹೋಗತನ ಮುಂದ ಹೋಗಿ ಅಲ್ಲಿ ನಿಮ್ಮ ಹಾದಿ ಕಾಕೋತ ನಿಂತಿರ್ತಾನ. ಹಾ, ಬರ್ರಿ ಹಂಗಾರ.
ನೀ ಏನ ಯವ್ವ, ಇನ್ನೊಂದ್ 2 ದಿವಸ ಇರಂದ್ರ ಹೋಗಾಕೈತಿಲ್ಲ ನೀನ. ಯಾಕ ಲಕ್ಷ್ಮಿ, ಇನ್ನೊಂದ್ 2 ದಿವಸ ಯಾಕೆ ಇರಬಾರ್ದು ನೀನ? ಯವ್ವ, ನನ್ನ ಮಗಳು ಹೋಗಾಕತ್ತಳ ನನ್ ಬಿಟ್ಟ ಬಿಟ್ಟ. ಯವ್ವ, ಅಳ್ಬೇಡಗಪ್ಪ, ನಾ ಬರ್ತಾನಲ್ಲ ಮತ್ತ. ಯಾಕೆ ಅಳಾತಿ ಹೇಳು? ಹಾ, ಸುಖದ ಅಳಾತಾಳ. ಅಳ್ಬೇಡಗಪ್ಪ, ನಾ ಬರ್ತಾನಿಲ್ಲ ಮತ್ತೆ ಒಂದ್ 2 ದಿವಸ ಬಿಟ್ಟು ಬರ್ತಾನ ಗಪ್ಪ. ನಾ ಭೇಟಿ ಆಗಾಕ ಫೋನ್ ಐತಲ್ಲ, ಫೋನ್ ಅದ ಹಚ್ಚುತ್ ಬಾ, ನೀ ಮಾತಾಡ್ತಾನ. ಅಳ್ಬೇಡಗಪ್ಪ. ಏ ಗಪ್ಪಿರ ಸುಬ್ಬಿ, ಯಾಕೆ ಅಳಾತಿ ಹೇಳು? ಖುಷಿ ಖುಷಿಯಿಂದ ಹಚ್ಕೊಡ್ದು ಬಿಟ್ಟ ತಗೋತ ಹಚ್ಕೊಡ್ತಾಳ ನೋಡಕಿನ. ಮತ್ ಬರ್ತಾಳ ನನ್ನ ಮೊಮ್ಮಗಳ. ಅಲೆಯವ್ವ ಲಕ್ಷ್ಮಿ, ಬರ್ತ್ ಬರ್ತ್ ಬರ ಯವ್ವ. ಹಾ, ಫೋನ್ ಅದ ಹಚ್ಚುತ್ ಬಾ. ಏ ಅಳ್ಮಯ್ಯ, ನನ್ನ ಮಗಳು, ನನ್ನ ಮೊಮ್ಮಗಳನ್ನ ಚಲ್ತಂಗ ನೋಡ್ಕೊಂಡ್ ನೋಡ, ಇಲ್ಲಾಂದ್ರೆ ನೋಡ್ ನೀನ್ ಬಿಡೋದೇ ಇಲ್ಲ ನಾ.
ಆಯ್ತು ಆಯ್ತು ರೀ, ಚಲ್ತಂಗ ನೋಡ್ಕೋತೇನ್ರಿ ಲಕ್ಷ್ಮೀ ನಾನ. ಕೇಳ್ಬೇಕಂದ್ರ ರೀ ಲಕ್ಷ್ಮಿ ಇನ್ನಾರು ನಾ ಒಂದ್ ಮಾತು ಬಿದ್ದಿಲ್ಲ, ಏನೋ ಮಾಡಿಲ್ಲ. ಚಲ್ತಂಗ ನೋಡ್ಕೋತಾನ ತಗೋರಿ, ನಾನು ಹೇಳ್ತಿಲ್ಲ ಅಕ್ಕಿಯು.
ಆತ್ ತಗೋ ಹಂಗಾರ, ನಾ ಹೋಗಿ ಬರ್ತಾನ. ಹಾದಿ ಕಾಯ್ತಿರ್ತಾನ ಇಲ್ಲ ಅಪ್ಪ. ಮತ್ ಬಸ್ ಅದು ಮಿಸ್ ಆದವಪ್ಪ ಅಂದ್ರ ಮತ್ ಸಿಗುದ ಕಷ್ಟ ಆಗ್ತೈತಿ. ಹಾ, ಹೋಗಿ ಬರ್ತಾನ, ಅಳಾಕದು ಹೋಗ್ಬ್ಯಾಡ ನೀ. ಹಾ ಅಜ್ಜಿ, ನಾ ಹೋಗಿ ಬರ್ತಾನ ಆಯಿ. ಹಾ, ನೀನು ನಿಮ್ಮ ಆರೋಗ್ಯ ಚಂದ ನೋಡ್ಕೋರಿ. ಹಾ ಯಾವ, ನೀನು ಚಿಂತೆ ಮಾಡ್ಬೇಡ, ಹೋಗಿ ಬರ್ತಾನೆ ಅವನ. ಮಹೇಶ್, ಏ ಮಹೇಶ್, ನಾನು ಇಲ್ಲೆಲ್ಲಿ ಕರ್ಕೊಂಡು ಬಂದೆ? ಇದು ಯಾರ ಮನೆ ಇದೆ? ಇಲ್ಲೇ ಕರ್ಕೊಂಡು ಬಂದೆ ನನ್ನ ಎಲ್ಲ ಬಿಟ್ಟ, ನಮ್ಮ ಮನೆ ಕರ್ಕೊಂಡು ಹೋಗೋದು ಬಿಟ್ಟ. ಹಾ, ಇಲ್ಲೇ ಕರ್ಕೊಂಡು ಬಂದಿ ಹಿಂಗ? ಹಾ.
ಇಲ್ಲೇ ಕರ್ಕೊಂಡು ಬಂದಾನು? ಇದ ನಮ್ಮ ಮನಿ. ಈಗ ಗೊತ್ತಾಗ್ತೈತಿ ನಿಲ್ಲ, ಕರಿತಾನ ಈಗ. ಯವ್ವ, ಏ ಯವ್ವ, ನಾವು ಬಂದು ನೋಡ ಬಾರ.
ಏನಂದಿ? ಇದು ನಮ್ಮ ಮನಿ? ಮತ್ತ ಅದ ಯಾರ ಮನಿ? ಏ ಮಜಾಕ್ ಮಾಡತ್ತೆ ನಾನು ಹಿಂಬಲ್ಲಿ? ಆ, ಇದು ನಮ್ಮ ಮನಿ ಯಾರ? ಮತ್ತ ನನ್ನ ಅಲ್ಲಿ ಆ ಮನ್ಯಾಗ ಇಟ್ಟಿದ್ನಿಲ್ಲ ಇಟ್ಟು ದಿವಸ. ಯವ್ವಾ, ಇದು ನಮ್ಮ ಮನಿ? ಆ, ಕರಣ ಹೇಳತ್ತೀನಿ ಮಹೇಶ.
ಅಯ್ಯೋ, ಬಂದ್ರಿ ನೀವಿಬ್ರು. ಮಹೇಶ್, ಬಂದೆಲ್ಲ ನೀನು? ಎಲ್ಲೋ ಏನು ಕೊಟ್ಟಿದಾರೋ ನಿಮ್ಮ ಮಾವುಗಳ? ಏನು ಕೊಟ್ಟಿದಾರ? ಹಾಂ, ಎರಡು ತೊಲಿ ಬಂಗಾರ ಕೊಟ್ರು, ಬೆಳ್ಳಿ ಕೊಟ್ರು, ಹಾಂ, ಗಾಡಿದು ಕೊಟ್ಟಿದಾರೇನ? ಈ ಬ್ಯಾಗ್ದಾಗೇನ ಬಂಗಾರ ಬೆಳ್ಳಿ ತೊಗೊಂಡು ಬಂದು? ಹಲೋ ಮಹೇಶ್, ಹಾಂ, ಏನೈತೋ? ಎಲ್ಲೈತೋ ನಿಮ್ಮ ಗಾಡಿ? ಅದು ಎಲ್ಲೈತಿ? ಹಾಂ.
ಅವ್ರ ಕೊಟ್ಟಿದಾರ ನೋಡ, ಒಂದ್ ದೊಡ್ಡ ದೊಡ್ಡ ಚೊಂಬು ಚೊಂಬು ತಂದು ಕೊಟ್ಟಿದಾರ ನನ್ನ ಕೈಯಾಗ. ಎಲ್ಲಿದೇನು ಕೊಡ್ತಾರ? ಬಗ್ರಿ ಗೂಟ ಏನು ಕೊಟ್ಟಿಲ್ಲ. ಅವೇನು ಕೊಡ್ತಾವ ಯವ್ವ? ನಾನು ಆವಾಗಿಂದ ಹಾದಿ ನೋಡ್ಕೋತ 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 ಹಿಡ್ದು ಸಾತ್ ನೋಡ. ಅವ್ರ ಮನ್ಯಾಗ ಒಂದು ತಿಂಗಳಿದ್ದು ಬನ್ನಿ ಕರೆ, ಅವ್ರೇನು ಗಂಡ ಮಕ್ಕಳ ಒಂದ್ ಒಂದು ಇಟ್ಕನ ಇಟ್ಕನ ಬಂಗಾರ ಸಿಡಿಸ್ಲಿಲ್ಲ ನನಗ. ಆ ಈಕಿಗೆರ ಗೊತ್ತಾಗ್ಬಾರ್ದು. ಇಲ್ಲಿ ನಿಂತಾಳಣಿಕಿ ಹಲ್ಲಿ ಕಿಸ್ಕೋತ ಬಾಯಿ ತಕ್ಕೊಂದ ನನ್ನ ಬಾಜುಕ.
ನಾನು ಹೇಳ್ತೇನೆ ಆಕಿ, ನಾನು ಇಟ್ಟು ದಿವಸ ಯಾ ಕಾಕೋತ ಕೂತೀನಿ, ನೀನ ಅಂದಿಲ್ಲ. ಏ ಈಗೇನು ಅನ್ಬಾರ್ದು, ಅನ್ಬ್ಯಾಡ ಗೊಪ್ಪಿರ, ಎಲ್ಲರೂ ಓಡಿ ಹೋಗಿದ್ದಾಳ, ಈಗ ಹಿಂಗೆಲ್ಲ ಮಾಡಾಕತ್ತಪ್ಪ ಅಂತಂದ್ರ ಮತ್ತು ಅವ್ರು ನಿನಗೇನು ಕೊಡುದಿಲ್ಲ ಅಂತ ಹೇಳಿ. ಅವ್ರು ಮಾಡ್ರಾತು ಬಿಟ್ರಾತು, ಏನೋ ಕೊಡು ಮನುಷ್ಯರಲ್ಲ ಅವ್ರ. ಹಂಗ ಖಾಲಿ ಕೈಲೆ ಹೋಗಿನಿ, ಹಂಗ ಖಾಲಿ ಕೈಲೆ ಬೈನಿ. ಅವ್ರಿಗಾರ ಗೊತ್ತಾಗಬಾರ್ದು. ಇಟ್ಟು ದಿವಸ ಆದ್ಮೇಲೆ ಹಳೆ ಮಗಳ ಹೋಗಿದಾರು, ಏನೇನೇ ಕೊಡಬೇಕು, ಬಂಗಾರ ಬೆಳ್ಳಿ ಗಾಡಿ ವರದಕ್ಷಿಣೆ ಅದು ಅಂತ ಹೇಳಿ. ಅವಕ್ಕೆರ ಗೊತ್ತಾಗ್ಬಾರ್ದು, ಹಂಗ ಹಚ್ಕೊಟ್ಟಿದಾರೆ. ಇಲ್ಲಿ ನಿಂತಾಳ ಈಕಿಗೆರ ಗೊತ್ತಾಗ್ಬಾರ್ದು. ಈಗ ಹೇಳ್ಬೇಕಲ್ಲ ತಮ್ಮವ್ವ ಅಪ್ಪಗ, ನನ್ನ ಗಂಡ ಬಂದಾನು, ನನ್ನ ಗಂಡಗ ಒಂದ್ ನಾಲ್ಕೈದು ತೊಲಿ ಬಂಗಾರ ಹಾಕ್ರಿ, ಗಾಡಿ ಕೊಡ್ರಿ, ರೊಕ್ಕ ಕೊಡ್ರಿ ಅಂತ ಹೇಳಬಾರ್ದು. ಈಕಿ ಈಕಿ ನೋಡು ಹೆಂಗ್ ಹೋಗೋಣ ಹಂಗ ಬಂದಳು ನನ್ನ ಹಿಂಬಾಲಿ ಹಲ್ಕಿಸ್ಕೋತ. ಏನ್ ಮಾಡ್ತಿ ಬಾ, ನನ್ನ ನಸೀಬ ಸರಿ ಇಲ್ಲ. ನೀವೊಬ್ಬಾಕಿ ಹೇಳಿದ್ದಿಲ್ಲ, ಆವಾಗಿಂದ ಹಾದಿ ಕಾದಿನಿ, ನೀ ಹೇಳಿದ ಮಾತದಂತೆ ನಾನು ನಡ್ಕೊನಿ, ಏನೋ ಸಿಗ್ಲಿಲ್ಲ ನೋಡ. ಏನ್ ಮಾಡ್ತಿ ತಗೋ, ಈಗ ನಾ ಹೋಗ್ತಾ ನೋಡ.
ಖರೇನಾ? ಏನು ಕೊಡ್ಲಿಲ್ಲ ಅವ್ರು ನಿನಗೆ? ಹಂಗ ಹಚ್ಕೊಟ್ರು? ಛೇ, ಎಂಥ ಹುಡುಗಿನ ಲವ್ ಮಾಡಿ ಮದುವೆ ಮಾಡ್ಕೊಂಡೇವು ನೀನ. ಛೇ, ನನಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ತ್ರಾಸ ಆಗತೈತಿ ನೋಡು. ನಾ ಏನೋ ಅನ್ಕೊಂಡಿನಿ, ಏನೋ ಆಗಿ ಹೋತು ನೋಡಿ ಎಲ್ಲ.
ಏ ಅತ್ತಿ, ಮಹೇಶ್, ನೀವಿಬ್ರು ಹಿಂಗ್ಯಾಕೆ ಮಾಡತ್ತೀರಿ? ನನ್ನ ಹಿಂಬಾಲಿ ಹಿಂಗ್ಯಾಕೆ ಮಾತಾಡತ್ತೀರಿ ಹೇಳು? ಹಾ, ಹಂಗ್ಯಾಕೆ ಮಾಡತ್ತೀರಿ?
ಮತ್ತೆನ ಹಡ್ಬಿಡಂಗಿ ದೊಡ್ಡ ಸ್ಥಾನ್ಲೆ ಓಡಾಡಿ ಹೋಗಿದ್ದಿಲ್ಲ ತವರ ಮನೆಗೆ. ನಾನು ಅದಕ್ಕೆ ಕಳ್ಸೀನಿ. ನಾನೇನು ಏನಾರೇ ಒಂದಿಟ ಬಿಚ್ಚುತ್ತಾರೇನ ನೋಡಬೇಕು, ನನ್ನ ಕಿಶೆ ಗರಂ ಆಗ್ತೈತಿ, ನನಗೂ ಕಿಶೆ ತುಂಬ್ತೈತಿ. ಮತ್ತೇನ ಮನುಷ್ಯರ್ದಾರ ದನ ಅದಾರ ನಿಮ್ಮವ್ವ ಅಪ್ಪ ಅಲ್ವಾ? ನಿನ್ನ ತವ್ರ ಮನೆಗೆ ಅದಕ್ಕೆ ಕಳ್ಸಿನ್ಯ, ಅದಕ್ಕೆ ಕಳ್ಸಿನ್ಯ. ಇಟ್ಟ ದಿವಸ ಆದ್ಮೇಲೆ ತಾ ಹೋಗಿದಾಳು ತವ್ರ ಮನೆಗೆ. ಏನಾರ ಈಕಿಗೆ ಬಂಗಾರ ಬೆಳ್ಳಿ ರೊಕ್ಕ ಗಾಡಿ ಅದು ಕೊಟ್ಟು ಹಚ್ಕೊಡ್ತಾರು. ನನ್ನ ಮಗಳು ಇಟ್ಟು ದಿವಸ ಆದ್ಮೇಲೆ ಬಂದಾಳ ಅಂತೇಳಿ ತಿಳ್ಕೊಂಡ ನಾ ಹಚ್ಕೊಟ್ರ, ಹೆಂಗೆ ಖಾಲಿ ಕೈಲಿ ಹೋಗಿದಾಳ ನೋಡ, ಹಂಗೆ ಖಾಲಿ ಕೈಲಿ ಬಂದಾಳ ನೋಡ. ಏನ?
ಏ ಅತ್ತಿ, ನೀನು ಹಿಂಗ್ಯಾಕೆ ಮಾತಾಡತ್ತೀಯ? ಹಾ, ನಾ ತವ್ರ ಮನೆಗೆ ಹೋಗ್ಕಿಂತ ಮೊದಲೇ ರೀ ಎಂತ ಚಂದ ಇದ್ದಿ. ಮತ್ತ ಈ ಮನಿ ಯಾರ್ದು ಹೇಳು? ಆ ಮನಿ ಯಾರ್ದು? ಈ ಮನಿ ಯಾರ್ದು? ಆ ನನಗೆ ನಾ ಏನ್ ಈ ಮನ್ಯಾಗ ಇರ್ದಿಲ್ಲವ್ವ, ನನಗೆ ಅದ ಮನಿ ಬೇಕ ಅತ್ತಿ.
ಏನಂದಿ? ಈ ಮನ್ಯಾಗ ಇರ್ದಲ್ಲ ನೀ? ಈ ಮನ್ಯಾಗ ಇರ್ಬೇಕ. ಇದ ನೋಡ್ ನಮ್ಮ ಮನಿ. ಇದೇನು ಈ ಕರಿ ಹಂಚದಲ್ಲ, ಈ ಕರಿ ಹಂಚಿನ ಮನಿನ ನಮ್ಮ ಮನಿ. ಆ ಮನಿ ನಮ್ಮದಲ್ಲ ಅದ. ನಾವ ಏನೋ ಆ ಮನ್ಯಾಗ ಕೆಲಸ ಮಾಡ್ತು ಅಂಥೇಳಿ ಅವ್ರ ನಮ್ಗೆ ಕೀಲಿ ಕೊಟ್ಟು ಹೋಗಿರ. ಅವ್ರ ಒಂದ್ 2 ದಿವಸ ರಜೆ ಹಾಕಿ ಎಲ್ಲೋ ಸುತ್ತಾಡಕ್ಕೆ ಹೋಗಿರ, ಅವ್ರು ಅಡ್ಡಾಡಕ್ಕೆ ಹೋಗಿರೋ. ಅದ್ರ ಸಲುವಾಗಿ ನಮ್ಗೆ ಕೊಟ್ಟು ಹೋಗಿರ. ಅಂಥ ಗ್ಯಾಪ್ದಾಗ ನನ್ನ ಮಗಗೆ ಹೇಳಿನ್ಯಾ, ಏ ಹೋಗೋ, ಈಗ ಈಗ ಮದ್ವೆ ಮಾಡ್ಕೊಂಡ್ ಬರೋಗು, ಆಕಿನ ಹೆಂಗಾರ ಒಬ್ಬಾಕೆ ಮಗಳದಾಳ ಅಂತ ಹೇಳ್ತಿ, ಲವ್ ಮಾಡಿದಿ, ಹೋಗಿ ಮದ್ವೆ ಮಾಡ್ಕೋ ಆಕಿನ ಪಟಾಸು, ತವ್ರ ಮನೆಗೆ ಕರ್ಕೊಂಡು ಹೋಗು, ಒಡವೆ, ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಎಲ್ಲ ಕೊಡ್ತಾರು ಅಂತ ಹೇಳ್ರ.
ಇದೆಲ್ಲ ಪ್ಲ್ಯಾನ್ ಹಾಕೊಂಡು ನಾವು ಕೂತವ್ವ ಮಗ. ಈಕಿ ಬಂದ್ಬಿಟ್ರ ನಮ್ಮ ಇದ್ರ ಮ್ಯಾಗ ನಮ್ಮ ಕಣ್ಣಿಗೆ ಮಣ್ಣು ಎರಚಿ, ನಮ್ಮ ಎದಿ ಮ್ಯಾಗ ಕಟ ಕಟ ತುಳಿದು, ನಮ್ಮ ಎದಿ ಕಲ್ಲು ಜಜ್ಜಿ, ನಮ್ಮ ಕನಸೆಲ್ಲ ನುಚ್ಚು ನುಚ್ಚು ನೂರು ಮಾಡಿ ಹೋಗಳು. ಏ ಮಗನ, ಇದಕ್ಕಿಂತ ಚಲೋ ಯಾವಾಕಿರ ಬ್ಯಾರ್ದಾಕಿನ ಮದ್ವೆ ಮಾಡ್ಕೊಂಡು ಲವ್ ಮಾಡಿ ಮದ್ವೆ ಮಾಡ್ಕೊಂಡಿರ ಎಂಥ ಚಂದ ಆಸ್ತಿ ಗಿಸ್ತಿಯಾರ ಸಿಗ್ಬೇಕಿತ್ತು. ಈಕಿನಂತಾಕಿನ ಕಟ್ಕೊಂಡ ನೀವು ಎಲ್ಲ ಬಿಟ್ಟ ಮಾಡಪ್ಪ ಅಂತಂದ್ರ ಅಡ್ಬಿಡಂಗಿ ಅಂತಾಕಿನ.
ಅತ್ತಿ, ನೀವ ಇಟ್ಟು ಸುಮಾರ್ದ್ರಿ ಅಂತ ಹೇಳಿ ನನಗೆ ಗೊತ್ತಿರಕಿಲ್ಲ. ಯವ್ವ, ಆ ಮನಿ ಅಲ್ಲ ನಿಮ್ಮದ, ನಾ ಏನೋ ಅದ ಮನಿ ನಮ್ಮದಂತ ತಿಳ್ಕೊಂಡ್ ನಾನು ಎಷ್ಟು ಖುಷಿ ಪಟ್ಟಿನಿ. ನಾ ಏನು ಇಂಥ ಮನ್ಯಾಗಿರ್ಬೇಕು?
ಓಹೋ, ಈ ಮಿಟಿಕ್ಲಾಡಿಗೆ ಇರಾಕ ಆಗುದಿಲ್ಲ ಆಮೇಲೆ. ಹಂಗಾರೆ ಹೇಳಿ ನಿಮ್ಮ ಅವ್ವ ಅಪ್ಪಗೆ ಫೋನ್ ಹಚ್ಚಿ ಒಂದು ICC building ಕಟ್ಟಿಸ್ಕೊಡು ಅಂತ ಹೇಳ ಮೂರು ಅಂತಸ್ತಿಂದ. ಹೇಳಿ ನಿಮ್ಮ ಅವ್ವ ಅಪ್ಪಗೆ ಫೋನ್ ಹಚ್ಚಿ ಕಟ್ಟಿಸ್ಕೊಡ್ತಾರ. ಆರಾಕೊಂದು ಅಲ್ಲಿ ಮಲ್ಕೊರಂಕ್ಯ. ಹೋಗ ಹೋಗು, ಮೊಸರು ನೋಡ. ಮನಿಗೆ ಹೊರ ಒಂದು ಒಂದು ತುಟುಕು ಬಂಗಾರ ಇಲ್ದ ನನ್ನ ಮಗನ ಹಂಗ ಕಳ್ಸಿದಾರು. ಈಗ ಹೊಳ್ಳಿ ಕೂತ ಮತ್ತೆ ಇಲ್ಲಿ ಗೊಯ್ ಅಂತ ಆತಾಳ. ಹೋಗ, ಒಳಗೆ ಹೋಗಿ ರೊಟ್ಟಿ ಮಾಡಾಗ ಹೋಗ.
ನಮ್ಮ ಅಪ್ಪನ ಯಾಕೆ ಬೇಯತ್ತೆ ಅತ್ತೀನಿ? ನಮ್ಮ ಅಪ್ಪ ಏನು ಮಾಡಿದಾರ ನಿನಗೆ ಹೇಳು? ಹಾ, ನಾ ಲವ್ ಮ್ಯಾರೇಜ್ ಮದ್ವಿ ಮಾಡ್ಕೊಂಡ ಮಹೇಶ್ ನಿಮ್ಮಲ್ಲಿ ಹೊಳ್ಳಿ ಅವ್ರ ಮನೆಗೆ ಹೋರು ಸದೇಕ ಇವಾಗ ಒಂದು ಮಾತು ಅನ್ಲಿಲ್ಲ ಅವ್ರು. ನೀ ಅದಿ ನೋಡು, ನೀ ಹಂಗೆ ಬೇಕಾದಂಗ ನಾನು ಬೇಯತಿ, ನಮ್ಮ ಅವ್ವ ಅಪ್ಪನ ಬೇಯತಿ. ಬೇಯ ಬೇಡ ಅತ್ತಿ ನಮ್ಮ ಅವ್ವ ಅಪ್ಪನದು.
ಯಾಕೆ ಬೇಯ್ಬಾರ್ದ? ಯಾಕೆ ಬೇಯ್ಬಾರ್ದ? ನೀವು ನಿಮ್ಮ ಅವ್ವ ಅಪ್ಪ ಏನು ಮಾಡ್ರಿ ನಿನಗೆ? ಹಾ, ಏನು ಮಾಡ್ರಿ, ಏನು ಕೊಟ್ರ ಅಂತ ಹೇಳಿ ನಾನು ನಿನ್ನ ಬೇಯ್ಬಾರ್ದ? ಹಾ, ಏನೋ ಕೊಟ್ಟಿಲ್ಲ. ಒಂದೊಂದು 10 ರೂಪಾಯಿ ಸದಕ್ಕೆ ಕೊಟ್ಟಿಲ್ಲ ನನ್ನ ಮಗನ ಕೈಯಾಗ, ಒಂದು ಬಿಡುಗಾಸು ಕೊಟ್ಟಿಲ್ಲ. ಮತ್ತು ಹೊಳ್ಳಿ ಕೂತಿರುವ ಅಪ್ಪನ ಬೇಯ್ಬಾರ್ದಂತ. ನಿನ್ನನ್ನ ನಿನ್ನೀಗ ಈಗ ಹಿಡ್ಕೊಂಡು ಹಿಡ್ಕೊಂಡು ಕಟ್ಟಿಬೇಕು ಅನ್ಸತೈತೆ ನನಗೆ. ಅಷ್ಟು ಸಿಟ್ಟ ಬರತೈತೆ ನನಗೆ ರೀ. ಹೋಗ ಬಾ, ಹೋಗ, ಒಳಗೆ ಹೋಗಿ ರೊಟ್ಟಿ ಮಾಡೋಗು, ಅನ್ನ ಮಾಡೋಗು, ಸಾರು ಮಾಡೋಗು. ಬಾಂಡೆದ ನೋಡಿ ಒಂದು ಬುಟ್ಟಿ, ಹೋಗಿ ತಿಕ್ಕೋಗ ಸರಳ ಹೋಗಿ. ಇಲ್ಲಾಂದ್ರೆ ನೋಡಿ ಈಗ ನಿನ್ನ ನಿನ್ನ ಮೊಸರು ಮ್ಯಾಗ ಜಸ್ತಾರ. ಹೋಗ್ ಹೋಗ್.
ಏ ಮಹೇಶ್, ನೀ ಏನು ಗಪ್ಪ ನಿಂತಿ? ನಿಮ್ಮವ್ವ ನಾನು ಇಷ್ಟೆಲ್ಲ ಬೇಯತ್ತಾಳು. ಹಾ, ನಮ್ಮವ್ವ ಅಪ್ಪನ ಸದ್ಯಕ್ಕೆ ನಿಮ್ಮವ್ವ ಬೇಯತ್ತಾಳು, ನೀ ಅದನ್ನೆಲ್ಲ ನೋಡ್ಕೋತ ಗಪ್ಪ ನಿಂತಿ. ಇಲ್ಲ ಹೇಳ, ನಿಮ್ಮವ್ವಾಗ ಯಾಕೆ ಬೇಯತ್ತಾಳ ಕೇಳ. ನನ್ನ ನಮ್ಮವ್ವ ಅಪ್ಪನದು ಯಾಕೆ ಬೇಯತ್ತಾಳ ಕೇಳ.
ಯಾಕ ನಮ್ಮವ್ವ ಕರೆನ ಬೇಯತ್ತಾಳ. ನಮ್ಮವ್ವ ಹೇಳಿದ್ದ ಕರೆ, ನಮ್ಮವ್ವ ಮಾಡಿದ್ದ ಸರಿ. ನಮ್ಮವ್ವ ಹೇಳ್ದಂಗ ಕೇಳ್ತಾನೋ, ನಮ್ಮವ್ವ ಹೇಳ್ದಂಗ ನಡ್ಕೋತಾನ ನಾನ. ನೀ ಏನ್ ನನಗೆ ಹೇಳಾಕ ಬರಬೇಡ. ಮತ್ತೇನ ನಿಮ್ಮವ್ವ ಅಪ್ಪ ನನಗೇನೋ ಒಂದು ಒಂದು ಹಿಡಿಗಾಸು ಕೊಟ್ಟಿಲ್ಲ, ಈಕಿ ಪರವಾಗಿ ವಯಸ್ಸಿಗೊಂದು ನಾ ನಮ್ಮವ್ವನ ಬೇಯ್ಬೇಕಂತ. ನಾ ಯಾಕೆ ಬೇಯ್ಲೆ ನಮ್ಮವ್ವನ? ಹೋಗ ಹೋಗ, ಈಗ ಬಂದಾಕಿ ನೀನ. ಆ ನನ್ನ ಹುಟ್ಟಿಸಿ ಬೆಳೆಸಿ ದೊಡ್ಡಾಕಿ ಮಾಡ್ದಾಕಿ ನಮ್ಮವ್ವ. ನಮ್ಮವ್ವನ ಮಾತು ಕೇಳವನ, ನಿನ್ನ ಮಾತು ಕೇಳಿ. ಹೋಗ ಹೋಗ.
ಮತ್ತ ನಿನಗೆ ಹೆಂಗ ನಿಮ್ಮ ಅವ್ವ ಬೇಕಲ್ಲ, ಹಂಗ ನನಗೂ ನಮ್ಮ ಅವ್ವ ಅಪ್ಪ ಬೇಕಲ್ಲ. ಹಾ, ನನಗೂ ನಮ್ಮ ಅವ್ವ ಅಪ್ಪ ಹುಟ್ಟಿಸಿ ದೊಡ್ಡಕಿನ ಮಾಡಿ, ಇಷ್ಟು ದೊಡ್ಡಕಿನ ಮಾಡಿ ಎಲ್ಲ ಮಾಡ್ರು. ಲಾಸ್ಟಿಗೆ ನಾನು ಅವ್ರ ಮಾತು ಕೇಳ್ದ ನಿನ್ನ ಹಿಂಬಾಲಿ ಓಡಿ ಬಂದು ಬಿಟ್ಟಿನ್ಯಾ. ನಾ ಮಾಡಿದ ದೊಡ್ಡ ತಪ್ಪು ನೋಡಿದ ನಿನ್ನ ಹಿಂಬಾಲಿ ಬಂದದ್ದನ್ನ.
ನನ್ನ ಚಪ್ಪಲಿ ತಗೊಂಡ್ ನಾನೇ ತಲೆ ಮ್ಯಾಗ ರಪ್ಪ ರಪ್ಪ ಬಡ್ಕೋಬೇಕ. ನನಗೆ ಗೊತ್ತಿರಾಕಿಲ್ಲ, ನನಗೆ ಇಂಥ ಗಂಡ ಇಂಥ ಅತ್ತಿ ನನ್ನ ಹಿಂದೆ ಬೀಳ್ತಾರಂತ ಹೇಳಿ. ಮದ್ವೆ ಮಾಡ್ಕೊಂಡ ಹೋದಾಗ ನಿಮ್ಮ ಮನೆಗೆ ಎಷ್ಟು ಚಂದ ಮಾತಾಡತ್ತೀರಿ, ನನ್ನ ಎಷ್ಟು ಚಂದ ನೋಡ್ಕೊರತ್ತೀರಿ. ಈಗ ನೋಡಿ, ನಮ್ಮ ಅವ್ವ ಅಪ್ಪ ನನಗೆ ಏನೋ ಕೊಟ್ಟಿಲ್ಲ ಅಂತ ಹೇಳಿ ಹೆಂಗ ನನ್ನ ಮ್ಯಾಗ ಅತ್ಯಾಚಾರ ಮಾಡಕ್ ಚಾಲು ಮಾಡಿದ್ರಿ ಅವ್ವ ಮಗ ಕೂಡಿ.
ಏನು ಮೊಸಳೆ ಕಣ್ಣೀರು ಹಾಕೋತ ನಿಂತಿ? ನಡಿ ನಡಿ, ಒಳಗೆ ಹೋಗಿ ಮನ್ಯಾಗ ಹೋಗಿ ಕೆಲಸ ಮಾಡೋಗ. ರಗಡ ರಾಶಿ ಕೆಲಸ ಬಿದ್ದೈತಿ, ಹೋಗ. ನಾಳಿಂದ ಮತ್ತೆ ಬೆಳಿಗ್ಗೆದಲ್ಲಿ ಕೆಲ್ಸಕ್ಕೆ ಹೋಗಂಕೇನ ಹೇಳಿ ಬರ್ತಾನ, ಇಲ್ಲೆಲ್ಲ ತೋರಿಸಿ ಬರ್ತಾನೆ ನಿನಗೆ ಹೆಂಗೆ ಮಾಡೋದ ಏನಂತ ಹೇಳಿ. ಗೊತ್ತಾತು?
ಏನಂದಿ? ನಾ ಕೆಲ್ಸಕ್ಕೆ ಹೋಗ್ಬೇಕು? ನಾ ಕೆಲ್ಸಕ್ಕೆ ಹೋಗುದಿಲ್ಲ. ಹ್ಞೂ, ನಾ ಮನ್ಯಾಗನೇ ಇರಾಕಿ. ನಾ ಕೆಲ್ಸಕ್ಕೆ ಅದು ಏನು ಹೋಗುದಿಲ್ಲ. ನನಗೇನಾರ ಹೆಚ್ಚು ಟಾರ್ಚರ್ ಕೊಡಾಕತ್ರಿ, ನಾ ಪೊಲೀಸ್ದಾರಿಗೆ ಫೋನ್ ಹಚ್ತಾನ ನೋಡಕ್ಕೆ. ಈಗ ನೋಡಕ್ಕೆ ಪೊಲೀಸ್ರಿಗೆ ಫೋನ್ ಹಚ್ಚಿ ಹೇಳ್ತಾನ, ಹಿಂಗೆಲ್ಲ ನನ್ನ ಮ್ಯಾಗ ಅತ್ಯಾಚಾರ ಮಾಡತ್ತಾರ ಅಂತ ಹೇಳ್ತಾನ.
ಏನಂದಿ? ಪೊಲೀಸ್ರಿಗೆ ಫೋನ್ ಹಚ್ತಿ? ಹಚ್. ನಾನು ಪೊಲೀಸ್ರಿಗೆ ಹೇಳ್ತಾನು, ಈಕಿ ನನ್ನ ಹಿಂಬಲ್ಲಿ ಓಡಿ ಬಂದಾಳು, ನನ್ನ ಲವ್ ಮಾಡಿ ನನ್ನ ಹಿಂಬಲ್ಲಿ ನನ್ನ ಮದುವೆ ಮಾಡ್ಕೊಂಡಾಳು, ಮತ್ತು ನೀನ ನಿಂದ ನಂದ ಫೋಟೋ ಅದಾವನಲ್ಲ, ಕೂತ್ ಕೂತ್ ಫೋಟೋ ತಗ್ಸ್ಕೊಂಡಿದ್ದು, ನೀ ನನಗೆ ತಿನ್ಸಾತಿ, ನಾ ನಿನಗೆ ತಿನ್ಸಾತಾನ, ಎಲ್ಲ ಅವೆಲ್ಲ ಫೋಟೋಗಳು ಇಟ್ಕೊಂಡನ್ನ ಅವೆಲ್ಲ ಪೊಲೀಸರಿಗೆ ತೋರಿಸ್ತಾನ ನಾನು. ಮತ್ತೆ ಹೊಳ್ಳಿ ಸುಳ್ಳು ನಾನೇ ಹೇಳ್ತಾನ, ನಮ್ಮ ಅವ್ವಾಗ ಅತ್ಯಾಚಾರ ಮಾಡತ್ತಳು, ನಮ್ಮ ಮೋನ್ ಬಿಡ್ಯಾಕ ಬರತ್ತಳು, ಅದಕ್ಕೆ ನಮ್ಮ ಮೋನ್ ಯಾಕೆ ಬಿಡ್ಯಾತ ಅಂತ ಕೇಳಿದ್ಕ ನೀವು ಫೋನ್ ಹಚ್ಚಿ ಹೇಳಿದಾಳ್ರಿ ಪೊಲೀಸರು ಅಂತ ಹೇಳ್ತಾನೆ. ಅವಾಗ ಏನು ಮಾಡಾಕಿ ನೀ? ಏನು ಮಾಡಾಕಿ? ನನಗೆಲ್ಲ ಗೊತ್ತೈತಿ ಕಾನೂನು ಎಲ್ಲ, ನನಗೆ ತಿಳಿಸ್ಕೊಡ್ಬೇಡ, ಹೋಗ ಹೋಗ ಸರಳ, ನನ್ನ ತಲೆ ಕೆಡಿಸ್ಬೇಡ, ಹೋಗ. ಏ ಯಾವ, ನಾ ಒಂದಿಟ್ಟು ಅಡ್ಡಾಡಿ ಬರ್ತಾನೆ ದೋಸ್ತ್ರಿ ಮೇಲೆ, ಏನಾರ ಮಾಡ್ಕೊ. ಈಕಿನ ಹಾಳಾಗಿ ಎಲ್ಲೇರ ಹತ್ತಿ ಬಾಯಿ ಕಾಣಿಸಿಕಿನಿ, ಇಲ್ಲ ಅಂದ್ರೆ ನಾ ಹೋಗ್ತಾನ. ಹಾಂ.